ಈ ಬಿಜೆಪಿಗೆ ಮಹಾನಾಯಕ ಬರೋದು ಇದೆಲ್ಲ ಡಿಸ್ಕಷನ್.
ಏನಾರು ಒಟ್ಟು ಒಂದು ನಾ ಏನ್ ದಿಲ್ಲಿಯಾಗಿದ್ದಲ್ಲ, ಅದಕ್ಕಿಂತ ಹಿಂದಾಗಿದೆ.
ಶಿವರಾತ್ರಿ ಒಳಗೆ ಕೂಡ ಭೇಟಿಯಾಗಿದ್ರು.
ಆದ್ರೆ ಅದು ವಿಫಲ ಆಗಿದೆ.
ಕೊಯಮತ್ತೂರಿನಲ್ಲಿ ಶಿವರಾತ್ರಿ ದಿನ ಭೇಟಿಯಾಗಿತ್ತು ಅದೇ.
ಇಲ್ಲ, ಅದು ಏನು ಗೊತ್ತಿಲ್ಲ ನನಗ. ಆದ್ರೆ ಒಟ್ಟ ಚರ್ಚಾ ದಿಲ್ಲಿ ಒಳಗಿದೆ. ಆದ್ರೆ ಯಾರೂ ಇಲ್ಲ ಅಂತ ಹೇಳಿ ಬಿಟ್ಬಿಟ್ಟಾರ ಕೈ ಪಾಪ. ಆ ಮಹಾನಾಯಕನಿಂದ 10 MLAಗಳು ಇಲ್ಲ ಅನ್ನೋದು ಕೈ ಬಿಟ್ಟಾರ. ಅದಕ್ಕ ಸಿದ್ದರಾಮಯ್ಯನವ್ರನ್ನ ಟಚ್ ಮಾಡೋದು ಅಷ್ಟು ಈಜಿ ಇಲ್ಲ. ಸಿದ್ದರಾಮಯ್ಯನವರಂದ್ರ ಎಲ್ಲಾರು ಅದಾರ. ಹಿಂಗಾಗಿ ಸಿದ್ದರಾಮಯ್ಯ ಇಳಿಸ್ತೀನಿ ಇಳಿಸ್ತೀನಿ ಅನ್ನೋದು ಕಾಂಗ್ರೆಸ್ನ ಕೊನೆಯ ಮಳಿ ಅಂದ್ರೆ ಸಿದ್ದರಾಮಯ್ಯ.
ಯತ್ನಾಳ್ ಅವ್ರು ಮರಳಿ ಬಿಜೆಪಿ ತಗೋಬೇಕು ಅಂತ ಚರ್ಚೆ ನಡೆದಿದೆ. ಅದ್ರ ಬಗ್ಗೆ ಮಾತುಕತೆ ಕೂಡ ನಡೆದಿದೆ ಅಂತ.
ಏನ್ ನಾ ಕೇಳಿಲ್ಲ.
ನಿಮ್ಗೆ ಯಾರ ಸಂಪರ್ಕ ಮಾಡಿದ್ರು?
ನಾ ಒಟ್ಟೆ ಯಾರು ಸಂಪರ್ಕ ಹೋಗಿಲ್ಲ.
ನಿಮ್ಮ ಅವ್ರು ಯಾರು ಮಾಡಿದ್ರು?
ಬಿಜೆಪಿ ಯಾವ ನಾಯಕರ ಜೊತೆಗೂ ಸಂಪರ್ಕ ಹೋಗಿಲ್ಲ. ನಾ ಎಲ್ಲೂ ದೈನ ನಾ ಕೈ ಮುಗಿದು ನಾನು ತಗೋರತ್ ಹೇಳಿಲ್ಲ. ಕಾಲ ಬರಲಿ, ನಾ ಇಡೀ ರಾಜ್ಯದಲ್ಲಿ ಹಿಂದೂ ಸಂಘಟನೆಯನ್ನು ಮಾಡ್ತೀನಿ. ಇವತ್ತೇನು ಹಿಂದೂ ಪರ ಸಂಘಟನೆ ಅದಾವ ರಾಜ್ಯದಾಗ, ಅವ್ರನ್ನೆಲ್ಲ ನಿನ್ನೆ ಹೋಗಿದ್ದೇವೆ, ಸುಮಾರು 7-8 ಸಾವಿರ ಜನ ಸೇರಿದ್ರು. ಅವರೆಲ್ಲ ಹಿಂದೂ ಕಾರ್ಯಕರ್ತರು ಗಟ್ಟಿಯಾಗಿ ಕೈ ಮೇಲೆ ಎತ್ತಿ ಪ್ರಮಾಣ ಮಾಡಿದ್ರು, ಇನ್ಮ್ಯಾಗ ಹಿಂದೂ ಪರವಾಗಿದ್ದಂಥವ್ರನ್ನೇ MLA vote ಹಾಕ್ತೀವಿ. ಈ ರೀತಿ ಒಂದು ವಾತಾವರಣ ನಾವು ಏನೋ ನಿರ್ಮಾಣ ಮಾಡ್ತಾ ಇದ್ದೀವಿ. ಮುಂದಿನ ದಿವಸದಲ್ಲಿ ನಾವು ರಾಜ್ಯದಲ್ಲಿ ಹಿಂದೂ ಪರವಾದಂಥ ಯೋಗಿ ಆದಿತ್ಯನಾಥರು ಆಸಾಮನ ಹೇಮೇಂದ್ರ ಏನ್ ವಿಶ್ವಾಸ ಅದಾರ, ಅವ್ರ ಮಾದರಿಯ ಸರ್ಕಾರ ಕೊಡ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ.